ಈ ಒಂದು ಈಗ ಜ್ಯೋತಿ ಬೆಳಗುವ ಉದ್ಘಾಟನೆಯನ್ನ ನೀಡ್ತಾ ಇದ್ದಾರೆ ಮಾನ್ಯ ಉಸ್ತುವಾರಿ ಸಚಿವರು. ಈಗ ಕ್ರೀಡಾ ಧ್ವಜಾರೋಹಣ ಮಾನ್ಯ ಉಸ್ತುವಾರಿ ಸಚಿವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊತೇನೆ. ಕ್ರೀಡಾ ಧ್ವಜಾರೋಹಣ ಮಲ್ಲೇಶ್ ನಾಯಕ್ ಅವರು ಕ್ರೀಡಾ ಜ್ಯೋತಿ ತಯಾರಿರಬೇಕು. ಉಸ್ತುವಾರಿ ಸಚಿವರು ಧ್ವಜಾರೋಹಣ. ಎಲ್ಲಾ ಮಕ್ಕಳು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಪರೇಡ್ ವಿಶ್ರಾಮ್, ಪರೇಡ್ ಸಾವಧಾನ್. ಈಗ ಮಾಡಿರ್ತಕ್ಕಂಥ ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ್, ಮಾನ್ಯ ಸಣ್ಣ ಕೈಗಾರಿಕಾ ಮತ್ತು ಸಾರ್ವಜನಿಕ ಉದ್ಯಮಗಳ ಸಚಿವರು ಹಾಗೂ ಯಾದಗಿರಿ ಜಿಲ್ಲಾ ಸಚಿವರು, ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ, ಇವರಿಂದ ಕ್ರೀಡಾ ಧ್ವಜಾರೋಹಣ ನೆರವೇರಲಿದ್ದಾರೆ. ಎಲ್ಲಾ ಮಕ್ಕಳು ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಕ್ರೀಡಾಪಟುಗಳು. ಈಗ ಕ್ರೀಡಾ ಜ್ಯೋತಿ ಆಗಮನ ಆಗ್ತಾ ಇದೆ. ರೋಹಿತ್ ಪಾಲ್ಗೊಳ್ತಾ ಇದ್ದಾರೆ. ಅವರ ನೇತೃತ್ವವನ್ನ ಮಲ್ಲೇಶ್ ನಾಯಕ್ ಅವರು ವಹಿಸಿಕೊಂಡಿದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಮಹನೀಯರು ಆ ಒಂದು ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊತೇನೆ. ಎಲ್ಲ ಕ್ರೀಡಾಪಟುಗಳು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಕ್ರೀಡಾ ಜ್ಯೋತಿಯನ್ನ ಸ್ವಾಗತಿಸಬೇಕಾಗಿ ಕೇಳ್ಕೊತೇನೆ.
ಏ, ಮುಂದಕ್ಕೆ ಬರ್ರಿ.
ಯಾದಗಿರಿ ಜಿಲ್ಲಾ ಮಟ್ಟದ ದಸರಾ ಅಲ್ಲಿ ಕ್ರೀಡಾ ಚಪ್ಪಾಳೆ ತಟ್ಟುವ ಮೂಲಕ ಆ ಒಂದು ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊತೇನೆ. ರೋಹಿತ್ ಈ ಕ್ರೀಡಾಪಟು ಜಾವ್ಲಿನ್ ಥ್ರೋದಲ್ಲಿ ಈಗ ನ್ಯಾಷನಲ್ ಆಯ್ಕೆಯಾಗಿರ್ತಕ್ಕಂಥ ಕ್ರೀಡಾಪಟು. ಮಾನ್ಯ ಉಸ್ತುವಾರಿ ಸಚಿವರಿಂದ ಧ್ವಜ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಯಾದಗಿರಿ ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ನಾವುಗಳು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸಿ ನಮ್ಮ ಜಿಲ್ಲೆಗೂ ಹಾಗೂ ರಾಜ್ಯಕ್ಕೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಸಹಾಯಕ ನಿರ್ದೇಶಕರು ಆಗಿರ್ತಕ್ಕಂಥ ರಾಜು ಬಗ್ಗೆ ಮಾತನಾಡಿದರು. ಇದು ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಆಗಿರೋದ್ರಿಂದ ತಾಲೂಕು ಮಟ್ಟದಲ್ಲಿ ವಿಜೇತರಾಗಿರ್ತಕ್ಕಂಥ ಟೀಮ್ಗಳು ಮತ್ತು ಇಂಡಿವಿಜುವಲ್ ಇವೆಂಟ್ ಅಲ್ಲಿ ಗೆದ್ದಿರ್ತಕ್ಕಂಥವ್ರಿಗೆ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಇವತ್ತು ಏರ್ಪಾಡು ಮಾಡಲಾಗಿದೆ. ಇದು ನಂತರ ಡಿವಿಷನ್ ಲೆವೆಲ್ ಆಗ್ತದೆ ಮತ್ತು ಕೊನೆಯದಾಗಿ ದಸರಾ ಕಾರ್ಯಕ್ರಮದ ಅಂಗವಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ಕ್ರೀಡಾಪಟುಗಳು ತಾವೆಲ್ಲರೂ ಕೂಡ ಭಾಗವಹಿಸ್ತಾರೆ. ವಿಶೇಷವಾಗಿ ತಾಲೂಕಾ ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ತಾವೆಲ್ಲರೂ ಕೂಡ ಏನು ಭಾಗವಹಿಸ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಧನ್ಯವಾದಗಳು. ಆದ್ರೆ ನಾವು ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮೆಲ್ಲರೂ ಕೂಡ ಓದೋದ್ರ ಜೊತೆಯಲ್ಲಿ ದೈಹಿಕವಾಗಿ ಕೂಡ ನಾವೆಲ್ಲ ಚಟುವಟಿಕೆಯಲ್ಲಿ ತೊಡಗಿದಾಗ ಮಾತ್ರ ನಮ್ಮ ಆರೋಗ್ಯ ಉತ್ತಮವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನಾವು ಕ್ರೀಡೆಯಲ್ಲಿ ಭಾಗಿಯಾಗೋದ್ರಿಂದ ನಮ್ಗೆ ಯಾವ ರೀತಿ ಯಾವ್ಯಾವುದ್ರಲ್ಲಿ ಆಸಕ್ತಿ ಇರ್ತದೆ, ಅದರಲ್ಲಿ ನಾವು ಭಾಗಿಯಾಗಿ ಆ ಒಂದು ಕ್ರೀಡೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಇವತ್ತು ನಾವು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ದೇಶ ಮಟ್ಟದಲ್ಲಿ ಉತ್ತಮವಾದಂತ ಸ್ಥಾನಕ್ಕೆ ಹೋಗ್ಬೇಕೆಂಬ ಗುರಿ ಇಟ್ಕೊಂಡು ಹೋದಾಗ ಮಾತ್ರ, ಇವತ್ತು ಆ ಛಲ ನಮ್ಮಲ್ಲಿ ಇದ್ದಾಗ ಮಾತ್ರ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಆಗ್ಬೋದು, ಆಗಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾವು ಈ ಕ್ರಿಕೆಟ್ದಾಗ ಈಗ ರೀಪ್ಲೇ ಇದ್ದ ಸಂದರ್ಭದಲ್ಲಿ ನೋಡ್ತೀವಿ, ಬಹಳಷ್ಟು ಔಟ್ ಇದ್ರೆ ಔಟ್ ಕೊಡೋದಲ್ಲ, ಔಟ್ ಎಲ್ಲ ಔಟ್ ಕೊಡ್ತಾರೆ. ಆದ್ರೂ ಕೂಡ ನಾವೆಲ್ಲರೂ ಕೂಡ ಅಂಪೈರ್ ತೀರ್ಮಾನಕ್ಕೆ ಬದ್ಧರಾಗಿ ನಾವು ಕ್ರೀಡೆಯನ್ನು ಆಡ್ತಕ್ಕಂಥ ಕೆಲಸ ಮಾಡಿ ಇವತ್ತು ನಾವೆಲ್ಲರೂ ತಾವೇನು ಭಾಗವಹಿಸ್ಲಿಕ್ಕೆ ನಾವು ಎಲ್ಲರೂ ಕೂಡ ಪ್ರಥಮ ಸ್ಥಾನದಲ್ಲಿ ಗೆಲ್ತೀವಿ ಎಂಬ ಕಾನ್ಫಿಡೆನ್ಸ್ ಇಲ್ಲ. ನೀವು ಕ್ರೀಡೆಯಲ್ಲಿ ಭಾಗವಹಿಸಿದಾಗ ಮಾತ್ರ ಇವತ್ತು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಇಚ್ಛೆಯಂತೆ ನೀವೆಲ್ಲ ಇದರಲ್ಲಿ ಆಗ್ಲಿಕ್ಕೆ ಸಾಧ್ಯ. ಮತ್ತೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಜವಾಬ್ದಾರಿ ಇವತ್ತು ಕ್ರೀಡಾಪಟುಗಳಿಗೆ ಅವಶ್ಯಕತೆ ಇರ್ತಕ್ಕಂಥ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಜವಾಬ್ದಾರಿ ನಮ್ದಿರೋದ್ರಿಂದ ಮತ್ತು ಪುಸ್ತಕದ ಜೊತೆ ಈ ತರ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ಉತ್ತಮವಾದಂತ ವಿದ್ಯಾರ್ಥಿ ಅನ್ಸ್ಕೊಳ್ಳೋಕೆ ನಾವು ಸಾಧ್ಯ ಆಗ್ತದೆ. ಅದಕ್ಕಾಗಿ ವಿಶೇಷವಾಗಿ ಕ್ರೀಡೆಗೆ ತನ್ನದೇ ಆದಂತ ಒಂದು ಮಹತ್ವ ಇದೆ.